ಗೆಳೆಯರೇ ನಮಸ್ಕಾರ. ಜಗತ್ತಿನ ಪ್ರಕೃತಿಯಲ್ಲಿ ಮನುಷ್ಯನಿಗೆ ದೊರೆತಿರಬಹುದಾದ ಶಕ್ತಿಯ ಮೂಲದ ಕುರಿತು ನಮ್ಮ ಮೂಲ ಪ್ರಶ್ನೆಯೊಂದಿಗೆ ಪ್ರಾರಂಭವಾದ ಈ ಶಕ್ತಿಯ ಸಂಚಿಕೆಗೆ, ಎರಡನೇ ಸಂಚಿಕೆಗೆ ನಿಮಗೆಲ್ಲ ಸ್ವಾಗತ. ಈ ಒಂದು ಕಾರ್ಯಕ್ರಮದ ಎರಡನೇ ಸಂಚಿಕೆಯಲ್ಲಿ, ಕಳೆದ ಸಂಚಿಕೆಯಲ್ಲಿ ನಾನು ಪ್ರಸ್ತಾಪ ಮಾಡಿದಂಥ ವಿಷಯ ಶಕ್ತಿ ಹೇಗೆ ಸ್ವರೂಪ, ಅದರ ಚ ಅದರ ಸ್ವರೂಪ ಹೇಗಿದೆ, ಅದು ಹೇಗೆ ಬಿಡಿ ಬಿಡಿ ಪೊಟ್ಟಣಗಳಾಗಿ ಬರುತ್ತೆ ಮತ್ತು ಅದು ಅಲೆಗಳ ರೂಪದಲ್ಲೂ ಇದೆ ಮತ್ತು ಕಣಗಳ ರೂಪದಲ್ಲೂ ಇದೆ ಅನ್ನೋದನ್ನು ನಾನು ವಿವರಿಸಿದ್ದೆ. ಈಗ ಬೆಳಕಿನ ಕಣ, ಸೂರ್ಯನಿಂದ ಪಡೆದಂಥ ಬೆಳಕು ಹೇಗೆ ಶಕ್ತಿ ಸಂಚಯವಾಗಿ ನಮಗೆ ಮನುಷ್ಯನಿಗೆ ಲಭ್ಯ ಆಗುತ್ತೆ ಅನ್ನೋದನ್ನು ನಾನು ವಿವರಿಸ್ತಾ ಬಂದಿದ್ದೆ. ಬೆಳಕು ಅಂದರೆ ವೈಜ್ಞಾನಿಕ ಪರಿಭಾಷೆಯಲ್ಲಿ ಫೋಟೋ ಅಂತ ಅದಕ್ಕೆ ನಾವು ಕರಿತೇವೆ. ಫೋಟೋ ಅಂದರೆ ಬೆಳಕು ಅಂತ. ಆ ಬೆಳಕಿನ ತಂತ್ರಜ್ಞಾನದ ಮೂಲಕ ಹುಟ್ಟಿದ್ದೇ ಫೋಟಾನಿಕ್ಸ್. ಈಗ ಎಲೆಕ್ಟ್ರಾನ್ಗಳ ಚಲನೆಯಿಂದ ಕೃತಕ ವಿದ್ಯುತ್ತನ್ನು ಹೇಗೆ ನಾವು ಪಡೀಲಿಕ್ಕೆ ಸಾಧ್ಯ ಇದೆ ಪಡೆದ ಮನುಷ್ಯ, ಅದೇ ರೀತಿ ಬೆಳಕಿನ ಚಲನೆಯಿಂದ ಪಡೆದದ್ದೇ ಶಕ್ತಿಯೇ ಫೋಟಾನಿಕ್ಸ್. ಈ ಫೋಟಾನಿಕ್ಸ್ ಅಂತಕ್ಕಂಥ ಒಂದು ಹೊಸ ತಂತ್ರಜ್ಞಾನ ಜಗತ್ತಿಗೆ ಕಳೆದ ಇಪ್ಪತ್ತು ವರ್ಷಗಳ ಹಿಂದೆ ಪರಿಚಯವಾದಾಗ ನಿಜಕ್ಕೂ ಕೂಡ ಬೆಳಕನ್ನು ಇಷ್ಟು ಸಮರ್ಥವಾಗಿ ಮನುಷ್ಯ ದುಡಿಸ್ಕೊಳ್ಬೋದೇ ಅನ್ನೋ ಪ್ರಶ್ನೆ ವಿಜ್ಞಾನಿಗಳಿಗೆ ಎದುರಾಗಿತ್ತು. ಆದರೆ ಖಂಡಿತ ನಿಮಗೆ ಆಶ್ಚರ್ಯ ಆಗ್ಬೋದು, ಕಳೆದ ಈ ಹದಿನೈದು ವರ್ಷಗಳಲ್ಲಿ ಫೋಟಾನಿಕ್ಸ್ ಎಲ್ಲೆಲ್ಲಿ ವಿಸ್ತರಿಸಿದೆ ಅಂದರೆ ನಿಮ್ಮ ಮನೆ ಮನೆಗೂ ಲಗ್ಗೆ ಇಟ್ಟಿದೆ. ಉದಾಹರಣೆಗೆ ಹೇಳಬೇಕು ಅಂದರೆ, ನಿಮ್ಮ ಮನೆಗೆ ಒಂದು ಇಂಟರ್ನೆಟ್ ಕನೆಕ್ಷನ್ನನ್ನು ಮಾಡ್ಕೊಂಡಿದ್ದೀರಾ ಅಂತ ತಿಳ್ಕೊಳ್ಳಿ, ಅಥವಾ ನಿಮ್ಮ ಮನೆಗೆ ಒಂದು ಟೆಲಿಫೋನ್ ಒಂದು ಸಂಪರ್ಕ ಕಲ್ಪಿಸಿದ್ದೀರಾ ಅಂದ್ಕೊಳ್ಳಿ. ಇವತ್ತು ಎಲ್ಲ ಆ ತಂತ್ರಜ್ಞಾನಗಳು ಕೆಲಸ ಮಾಡ್ತಿರ್ತಕ್ಕಂಥದ್ದು ಫೋಟಾನಿಕ್ಸ್ ಮೂಲಕ. ಇಂದಿನ ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಾಮ್ರದ ತಂತಿಗಳ ಮೂಲಕ ವಿದ್ಯುತ್ ಸಂಜ್ಞೆಗಳನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹಾಯಿಸಿ ಅದರ ಮೂಲಕ ನಾವು ದೂರವಾಣಿ ಸಂಪರ್ಕವನ್ನಾಗಲಿ ಅಥವಾ ಅಂತರ್ಜಾಲದ ಸಂಪರ್ಕವನ್ನಾಗಲಿ ಪಡಿತಾ ಇದ್ವಿ. ಈಗ ಸಂಪೂರ್ಣವಾಗಿ ಜಗತ್ತು ಬದಲಾಗಿ ಬೆಳಕಿನ ಸಂಜ್ಞೆಗಳ ಮೂಲಕ ನಾವು ಅಂತರ್ಜಾಲವನ್ನು ಮತ್ತು ವಿದ್ಯುತ್ ದೂರವಾಣಿ ಸಂಪರ್ಕಗಳನ್ನು ಪಡಿತಾ ಇದ್ದೇವೆ. ನೀವು ನಿಮ್ಮ ಮನೆಗಳ ಮುಂದೆ ಯಾವುದೇ ಒಂದು ದೂರವಾಣಿ ಸಂಪರ್ಕದ ಕೇಬಲ್ಗಳನ್ನು ಹಾಕಿರ್ತಾರೆ, ನೀವು ನೋಡ್ಬೋದು. ಆ ಕೇಬಲ್ಗಳು ಯಾವುದು ತಂತಿಗಳಿಂದ ಮಾಡಿದ್ದಲ್ಲ, ಅದು ಒಂದು ಆಪ್ಟಿಕ್ ಫೈಬರ್ ಅಂತಕ್ಕಂಥ ಒಂದು ಸಣ್ಣ ಎಳೆಗಳ ಮೂಲಕ ಮಾಡಿರ್ತಕ್ಕಂಥ ವೈರುಗಳು. ಆ ಆಪ್ಟಿಕ್ ಫೈಬರ್ಸ್ ಏನು ಅಂದರೆ, ಆಪ್ಟಿಕ್ ಅಂದರೆ ನಿಮಗೆ ಗೊತ್ತಿದೆ, ಬೆಳಕಿಗೆ ಇನ್ನೊಂದು ಹೆಸರು ಆಪ್ಟಿಕ್ಸ್ ಅಂತ ನಾವು ಕರಿತೀವಿ. ಬೆಳಕಿನ ಮೂಲಕ ನಡೀತಕ್ಕಂಥ ಯಾವುದೇ ಒಂದು ವಿದ್ಯಮಾನಕ್ಕೆ ನಾವು ಆಪ್ಟಿಕಲ್ ಮೂವ್ಮೆಂಟ್ ಅಂತ ಕರಿತೀವಿ. ಈ ಬೆಳಕನ್ನು ಒಂದು ಕಡೆಯಿಂದ ಒಂದು ಕಡೆಗೆ ಸಾಗಿಸಿ ಆ ಬೆಳಕಿನ ಅಲೆಗಳ ಮೂಲಕ ನಮ್ಮ ಮಾಹಿತಿಯನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸ್ತಕ್ಕಂಥ ಒಂದು ವಿಧಾನಕ್ಕೆ Photonics ಅಂತ ನಾವು ಕರಿತಾ ಇದ್ದೇವೆ. ಈಗಾಗಲೇ ಜಗತ್ತಿನ ಎಲ್ಲ ಬಹುತೇಕ ತಂತ್ರಜ್ಞಾನಗಳಲ್ಲಿ ಎಲೆಕ್ಟ್ ಒಂದು Photonics ಅಂತಕ್ಕಂಥ ಒಂದು ವಿದ್ಯಮಾನ ಬಂದಿದೆ. ನಿಮಗೆ ಆಶ್ಚರ್ಯ ಆಗ್ಬೋದು, ಹೇಗೆ ಬೆಳಕಿನ ಬೆಳಕಿನ ಮೂಲಕ ಹೇಗೆ ಮಾಹಿತಿಯನ್ನು ಸಾಗಿಸ್ತಾರೆ, ಅಥವಾ ನಾವು ಒಂದು ದೂರವಾಣಿಯಲ್ಲಿ ನಾವು ಮಾತಾಡಿದ ಭಾಷೆ ಹೇಗೆ ಅದು ಒಂದು ಕಡೆಯಿಂದ ಇನ್ನೊಂದು ಕಡೆ ಬೆಳಕಿನ ಮೂಲಕ ಹೋಗುತ್ತೆ ಅಂತ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಬಹಳ ಸರಳವಾಗಿ ನಾನು ವಿವರಿಸ್ತೇನೆ. ಬೆಳಕಿನ ಒಂದು ಅಲೆಗಳು ನಿಮಗೆ ಹೇಳಿದೆ ನಾನು ಹಿಂದಿನ ಸಂಚಿಕೆಯಲ್ಲಿ, ಬೆಳಕಿನ ಅಲೆಗಳು ವಿವಿಧ ಬಣ್ಣಗಳಿಂದ ಬೆಳಕು ಆಗಿದೆ ಅಂತ. ವಿವಿಧ ಬಣ್ಣಗಳು ಅಂದರೆ ನ್ಯೂಟನ್ ಕಂಡುಹಿಡಿದಿದ್ದು ಏಳು ಬಣ್ಣ ಇರ್ಬೋದು, ಆದರೆ ಆಧುನಿಕ ವಿಜ್ಞಾನದಲ್ಲಿ ಈ ಇಪ್ಪತ್ತನೇ ಶತಮಾನದ ಇಪ್ಪತ್ತೊಂದನೇ ಶತಮಾನದ ಪ್ರಾರಂಭಕ್ಕೆ ಆಗಲೇ ಇಪ್ಪತ್ತೆರಡು ಇಪ್ಪತ್ತೆರಡು ಸಾವಿರ ಎರಡು ಇಪ್ಪತ್ತೆರಡು ಲಕ್ಷ ಬೆಳಕಿನ ಅಲೆಗಳನ್ನು ಕಂಡಿಡ್ತಕ್ಕಂಥ ಒಂದು ಹಂತಕ್ಕೆ ನಾವಿವತ್ತು ಬಂದಿದ್ದೇವೆ. ಇದಕ್ಕೆ ಮೂಲ ಕಾರಣ ಕಂಪ್ಯೂಟರ್ ಯುಗ ಪ್ರಾರಂಭವಾದ ಮೇಲೆ. ಹಾಗೆ ಬೆಳಕಿನ ಅಲೆಗಳನ್ನು ತುಂಡರಿಸಿ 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 ಸಣ್ಣದಾಗಿ ದೊಡ್ಡದಾಗಿ ಅದರ ಅಲೆಗಳನ್ನು ವ್ಯತ್ಯಾಸ ಮಾಡ್ತಾ, ಅದರ ಫ್ರೀಕ್ವೆನ್ಸಿಯನ್ನು ವ್ಯತ್ಯಾಸ ಮಾಡ್ತಾ ವೈವಿಧ್ಯಮಯವಾದ ಬೆಳಕಿನ ಅಲೆಗಳನ್ನು ಸೃಷ್ಟಿ ಮಾಡ್ತಕ್ಕಂಥದ್ದನ್ನ ಮನುಷ್ಯ ಕರಗತ ಮಾಡಿಕೊಂಡ ಮೇಲೆ ಈಗ ಬೆಳಕಿನ ಅಲೆಗಳನ್ನು ವಿವಿಧ ರೂಪದಲ್ಲಿ ಬಳಸ್ಕೊಳ್ತಕ್ಕಂತಾಗಿದೆ. ಈ ಒಂದೊಂದು ಬೆಳಕಿನ ಅಲೆಗೂ ಕೂಡ ಒಂದೊಂದು ಸಂಕೇತಗಳನ್ನು ಸಾಗಿಸ್ತಕ್ಕಂಥ ಸಾಮರ್ಥ್ಯ ಇರುತ್ತೆ. ಅದೇ ಬೆಳಕಿನ ಅಲೆಯನ್ನು ಇನ್ನೊಂದು ತುದಿಯಲ್ಲಿ ನಾವು ಸ್ವೀಕರಿಸಿದಾಗ ಆ ಮೊದಲು ಏನು ನಾವು ಪ್ರಾರಂಭದಲ್ಲಿ ಸಂಕೇತ ಕೊಟ್ಟಿರ್ತೀವಿ ಅದೇ ಸಂಕೇತ ಆ ಬೆಳಕಿನ ಅಲೆಯಲ್ಲಿ ಬಂದಿರೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಒಂದು ಬೆಳಕಿನಲ್ಲಿ ಹೋಗ್ತಕ್ಕಂಥ ಲಕ್ಷಾಂತರ ಬೆಳಕಿನ ಅಲೆಗಳ ಮೂಲಕ ಲಕ್ಷಾಂತರ ಮಾಹಿತಿಯನ್ನು, ಲಕ್ಷಾಂತರ ಸಂಜ್ಞೆಗಳನ್ನು ಇನ್ನೊಂದು ತುದಿಗೆ, ಇನ್ನೊಂದು ತುದಿಗೆ ಅಂದರೆ ಕೇವಲ ಹತ್ತಡಿ ಇಪ್ಪತ್ತಡಿ ಅಲ್ಲ, ಇಲ್ಲಿಂದ ಇನ್ನೊಂದು ನೂರಾರು ಕಿಲೋಮೀಟರ್, ಸಾವಿರಾರು ಕಿಲೋಮೀಟರ್, ಲಕ್ಷಾಂತರ ಕಿಲೋಮೀಟರ್ ದೂರದ ಆಚೆ ಆ ಬೆಳಕನ್ನು ಒಂದು ಸ್ವಲ್ಪವೂ ನಷ್ಟವಿಲ್ಲದೆ ಬೆಳಕಿನ ಅಲೆಗಳನ್ನು ಸ್ವೀಕರಿಸಿ ಅಲ್ಲಿ ಆ ಸಂಜ್ಞೆಗಳನ್ನು ಮಾಹಿತಿಯನ್ನಾಗಿ ಬದಲಾಯಿಸ್ತಕ್ಕಂಥ ಒಂದು ವಿಧಾನವನ್ನು ಮನುಷ್ಯ ಈಗ ಕಂಡುಕೊಂಡಿದ್ದಾನೆ. ಇದನ್ನೇ ಈಗ ನಾವು Photonics ಅಂತ ಕರಿತೀವಿ. ಮೊದಲು ಬಂದಿದ್ದು ಎಲೆಕ್ಟ್ ಎಲೆಕ್ಟ್ರಿಕಲ್ ಅಂತ, ಮೊದಲು ವಿದ್ಯುತ್ ಶಕ್ತಿಯ ಸಂಬಂಧಪಟ್ಟಂತೆ ಎಲೆಕ್ಟ್ರಿಕಲ್ ಅಂತ ಕರಿತಾ ಇದ್ವಿ ಎಲ್ಲ ವಸ್ತುಗಳನ್ನು ನಾವು ಬಳಕೆ ಮಾಡ್ತಕ್ಕಂಥ ವಸ್ತುಗಳನ್ನು. ನಂತರ ಎಲೆಕ್ಟ್ರಾನಿಕ್ಸ್ ಬಂತು. ಎಲೆಕ್ಟ್ರಿಕಲ್ ಎಲೆಕ್ಟ್ರಿಸಿಟಿ ಸ್ಥಾನದಲ್ಲಿ ಎಲೆಕ್ಟ್ರಾನಿಕ್ಸ್ ಬಂತು. ಎಲೆಕ್ಟ್ರಾನಿಕ್ಸ್ ಆದ ಮೇಲೆ ಬಂದಿರತಕ್ಕಂಥದ್ದು Photonics, ಬೆಳಕನ್ನು ಬಳಸಿ ಮಾಡ್ತಕ್ಕಂಥ ಈ ವಿದ್ಯಮಾನ. ಇದನ್ನು ನಾನೊಂದು ಉದಾಹರಣೆ ಕೊಟ್ಟು ಹೇಳಬೇಕು ಅಂದರೆ, ಸೂಜಿಯ ನೀವು ಸೂಜಿ ನೋಡಿರ್ತೀರ, ಒಂದು ಸಾಧಾರಣ ಸಣ್ಣ ಸೂಜಿ, ಏನಾದರೂ ಬಟ್ಟೆಗೆ ಗುಂಡಿ ಏರಿಸ್ತಕ್ಕಂಥ ಸಣ್ಣ ಸೂಜಿ. ಆ ಸೂಜಿಯ ಹಿಂದುಗಡೆ ಇರ್ತಕ್ಕಂಥ ಸಣ್ಣ ಏನು ಕಣ್ಣಿರುತ್ತೆ, ಅಂದರೆ ಹೋಲಿರುತ್ತೆ, ದಾರ ಏರಿಸ್ತಕ್ಕಂಥ ಒಂದು ರಂಧ್ರ, ಆ ರಂಧ್ರದ ಮೂಲಕ ಹಾಯಬಲ್ಲಂಥ ಒಂದು ಆಪ್ಟಿಕ್ ಫೈಬರ್ಸ್ ವೈರಿನ ಮೂಲಕ ಲಕ್ಷಾಂತರ ಸಂಜ್ಞೆಗಳನ್ನು ಇವತ್ತು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸಾಗಿಸ್ತಕ್ಕಂಥ ಒಂದು ತಂತ್ರಜ್ಞಾನವನ್ನು ಮನುಷ್ಯ ಕರಗತ ಮಾಡಿಕೊಂಡಿದ್ದಾನೆ. ಇದು ಬಹಳ ದೊಡ್ಡ ಒಂದು ತ ವೈಜ್ಞಾನಿಕ ಕ್ರಾಂತಿಗೆ ಜಗತ್ತಿನಲ್ಲಿ ಕಾರಣ ಆಗಿದೆ. ಹಾಗಾಗಿನೇ ಇವತ್ತು ಇಂಟರ್ನೆಟ್ ಅಂತಕ್ಕಂಥದ್ದು, Photonics ತಂತ್ರಜ್ಞಾನ ಅಂತಕ್ಕಂಥದ್ದು ಎಲ್ಲೆಡೆ ವ್ಯಾಪ ವ್ಯಾಪಕವಾಗಿದೆ. ವಿಶೇಷವಾಗಿ ವೈದ್ಯಕೀಯ ರಂಗದಲ್ಲಿ ಬಹಳಷ್ಟು ಇದರ ಬಳಕೆ ಆಗ್ತಾ ಇದೆ. ನಿಮಗೆ ಗೊತ್ತಿರ್ಬೋದು, ಮನುಷ್ಯನ ದೇಹದಲ್ಲಿ ಆಪ್ಟಿಕ್ ಫೈಬರ್ಸ್ಗಳನ್ನು ತೂರಿಸಿ ಮನುಷ್ಯನ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಗುಣಪಡಿಸ್ತಕ್ಕಂಥ ವಿಧಾನವನ್ನು ಮತ್ತು ಅಲ್ಲಿ ಏನಾಗ್ತಿದೆ, ಆ ನಳಿಕೆಗಳಲ್ಲಿ ರಕ್ತನಾಳಗಳಲ್ಲಿ ಏನಾಗ್ತಿದೆ ಅನ್ನೋದನ್ನು ಫೋಟೋ ತೆಗಿತಕ್ಕಂಥ, ಚಲನಚಿತ್ರ ಮಾಡ್ತಕ್ಕಂಥ, ಫಿಲ್ಮ್ ಮಾಡ್ತಕ್ಕಂಥ ಒಂದು ವಿಧಾನವನ್ನು ಕೂಡ ಮನುಷ್ಯ ಇವತ್ತು ಕಂಡುಕೊಂಡಿದ್ದಾನೆ. ಸೊ ಈ ಎಲ್ಲ ಕ್ರಾಂತಿಗಳ ನಡುವೆ ಮತ್ತೆ ವಿಜ್ಞಾನಿಗಳಿಗೆ ಪ್ರಶ್ನೆಗಳು ಹುಟ್ಟುತ್ತಾನೆ ಇರುತ್ತೆ. ಗೆಳೆಯರೇ, ವಿಜ್ಞಾನ ಅಂದರೆ ಒಂದು ಕುತೂಹಲದ ಮತ್ತು ಪ್ರಶ್ನೆಗಳು ಹುಟ್ಟತಕ್ಕಂಥ ಒಂದು ಸ್ಥಳ. ವಿಜ್ಞಾನದಲ್ಲಿ ಅಂತಿಮ ಅಂತ ಯಾವುದೂ ಇರೋದಿಲ್ಲ. ಯಾಕೆಂದರೆ ಯಾವುದಾದ್ರೂ ಒಂದು ತಂತ್ರಜ್ಞಾನ ಬಂತು ಅಂದರೆ ಈ ತಂತ್ರಜ್ಞಾನದ ಮುಂದೆ ಏನಿದೆ, ನಂತರದ ಹೆಜ್ಜೆ ಏನು ಅನ್ನೋದನ್ನು ಮನುಷ್ಯ ಕೇಳ್ತಾ ಹೋಗ್ತಾ ಇರ್ತಾನೆ. ಹಾಗಾಗಿ ಈ Photonics ಬಂದಾದ ಮೇಲೆ ಅನೇಕ ಸಂಶಯಗಳು ವಿಜ್ಞಾನಿಗಳಿಗೆ ಇನ್ನೂ ಇತ್ತು. ಆ ಸಂಶಯಗಳು ಏನು ಅಂತಂದರೆ, ನಾವು ನೋಡ್ತಕ್ಕಂಥ ಬೆಳಕಿನ ಮೂಲಕ ನಾವು Photonics ತಂತ್ರಜ್ಞಾನವನ್ನು ರೂಪಿಸಿದೆ. ಆದರೆ ಕಣ್ಣಿಗೆ ಕಾಣದ ಬೆಳಕು ಉಂಟೆ ಅಂತಕ್ಕಂಥ ಒಂದು ಪ್ರಶ್ನೆ ಎತ್ತಿದ್ದೆ ನಾನು. ಹೌದು ಗೆಳೆಯರೆ, ಕಣ್ಣಿಗೆ ಕಾಣದ ಬೆಳಕು ಕೂಡ ಇದೆ. ಅದನ್ನು ಬೆಳಕು ಅನ್ನೋದಕ್ಕಿಂತ ಅದು ಒಂದು ಶಕ್ತಿಯ ರೂಪ ಅಂತ ನಾವು ಕರಿಬೋದು. ಯಾಕೆಂದರೆ ಶಕ್ತಿಯ ಏನು ಜಗತ್ತಿಗೆ ಶಕ್ತಿ ಬರ್ತಾ ಇದೆ ನಮಗೆ ಸೂರ್ಯನಿಂದ, ಆ ಶಕ್ತಿ ಎಲ್ಲಿಂದ ಬರ್ತಾ ಇದೆ ಪ್ರಕೃತಿಯಲ್ಲಿ ಅಂತಂದರೆ ಅದು ವಿದ್ಯುತ್ಕಾಂತೀಯ ಅಲೆಗಳ ಮೂಲಕ ಬರ್ತಾ ಇದೆ. ವಿದ್ಯುತ್ಕಾಂತೀಯ ಅಲೆಗಳಲ್ಲಿ ಬೆಳಕಿನ ಅಲೆಗಳೇನಿದೆಯಲ್ಲ ಅದು ಕಣ್ಣಿಗೆ ಕಾಣುವ ಅಲೆಗಳು. ಪ್ರ ಪ್ರಕೃತಿಯಲ್ಲಿ ಮನುಷ್ಯನ ಪರಿಮಿತಿಗೆ ಸಿಗುವಂಥ ಶಕ್ತಿಗಳು ನಮ್ಮ ಕಣ್ಣಿಗೆ ಕಾಣಿಸ್ತವೆ, ನಮ್ಮ ಅನುಭವಕ್ಕೆ ಗೋಚರಿಸ್ತವೆ. ಆದರೆ ಕಣ್ಣಿಗೆ ಕಾಣದ ಶಕ್ತಿಯೂ ಪ್ರಕೃತಿಯಲ್ಲಿದೆ. ಅದು ಈ ವಿದ್ಯುತ್ಕಾಂತೀಯ ಅಲೆಗಳನ್ನು ಪ್ರಯೋಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಜ್ಞಾನಿಗಳು ಕಂಡುಕೊಂಡ್ರು. ಈ ಬೆಳಕನ್ನು ಹಾಯಿಸ್ತಕ್ಕಂಥ ಸಂದರ್ಭದಲ್ಲಿ ಬೆಳಕಿನ ಎಲ್ಲಿ ಬೆಳಕು ಬೀಳ್ತಾ ಇದೆ ಅದನ್ನು ಬಿಟ್ಟು ಬೇರೆ ಜಾಗದಲ್ಲೂ ಕೂಡ ಸ್ವಲ್ಪ ಬಿಸಿ ಉಂಟಾಗ್ತಾ ಇತ್ತು. ಈ ಬಿಸಿ ಯಾವದಿಂದ ಆಗ್ತಾ ಇದೆ ಅಂತ ಗೊತ್ತಾದಾಗ, ಪ್ರಯೋಗ ಮಾಡಿ ನೋಡಿದಾಗ ಅವ್ರಿಗೆ ಗೊತ್ತಾಗಿದ್ದು ಅಲ್ಲೂ ಕೂಡ ನಮ್ಮ ಕಣ್ಣಿಗೆ ಕಾಣದಂಥ ಬೆಳಕು ಇದೆ ಅಂತಕ್ಕಂಥದ್ದು. ಅದನ್ನು ಬೆಳಕು ಅಂತ ಅವಾಗ ಕರೆದ್ರು, ಆದರೆ ಈಗ ನಂತರ ಅದು ಗೊತ್ತಾಯಿತು ಅದು ಒಂದು ಶಕ್ತಿಯ ರೂಪ ಅಂತ. ಈಗ ಬೆಳಕು, ಕಣ್ಣಿಗೆ ಕಾಣುವ ಬೆಳಕನ್ನು ನಾವು ವಿಸಿಬಲ್ ಲೈಟ್ ಅಂತ ಕರಿತೀವಿ, ಕಣ್ಣಿಗೆ ಕಾಣುವ ಬೆಳಕು ಅಂತ, ನಮ್ಮ ದೃಷ್ಟಿ ಅನುಭವ ಮಾಡುವ ಬೆಳಕು. ಅದರ ಮೇಲ್ಗಡೆ ಇರ್ತಕ್ಕಂಥದ್ದು ಅಲ್ಟ್ರಾವೈಲೆಟ್ ರೇಸ್ ಅಂತ ಕರಿತೀವಿ. ಅದರ ಕೆಳಗಡೆ ಇರ್ತಕ್ಕಂಥದ್ದು ಅಂದರೆ ಅದಕ್ಕಿಂತ ಕಡಿಮೆ ಅಲೆಗಳಿರ್ತಕ್ಕಂಥದ್ದು ಇನ್ಫ್ರಾರೆಡ್ ರೇಸ್ ಅಂತ ಕರಿತೀವಿ. ಸೊ ಈ ಶಕ್ತಿಯ ಸಂಚಯ ಏನಿದೆ ಬೆಳಕಿನ ಮೇಲಿ ಮೇ ಬೆಳಕಿಗೆ ಬೆಳಕಿನ ಅಲೆಗಳಿಗಿಂತ ಹೆಚ್ಚಿನ ಶಕ್ತಿ ಇರ್ತಕ್ಕಂಥದ್ದು, ಬೆಳಕಿನ ಅಲೆಗಳಿಗಿಂತ ಕಡಿಮೆ ಶಕ್ತಿ ಇರ್ತಕ್ಕಂಥದ್ದು. ಈ ಶಕ್ತಿಗಳನ್ನು ಕೂಡ ಮನುಷ್ಯ ಪಳಗಿಸಬೇಕು, ಅದನ್ನು ಕೂಡ ಅಧ್ಯಯನ ಮಾಡಬೇಕು ಅಂತ ಹೊರಟಾಗ ಸಿಕ್ಕಿದ್ದೇನೆ ಎಕ್ಸ್ರೇ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಎಲ್ಲ ಆಸ್ಪತ್ರೆಗಳಲ್ಲಿ ಎಕ್ಸ್ರೇ ಬಳಸ್ತೀವಿ ನಾವು. ಎಕ್ಸ್ರೇ ಕಣ್ಣಿಗೆ ಕಾಣೋದಿಲ್ಲ ನಮಗೆ, ಆದರೆ ಅದು ಕೂಡ ಒಂದು ಬೆಳಕೆ, ಅದು ಕೂಡ ಒಂದು ಶಕ್ತಿನೇ. ಆದರೆ ಅದು ನಮ್ಮ ಕಣ್ಣಿಗೆ ಕಾಣಲ್ಲ, ಆದರೆ ಅದರ ತನ್ನ ಶಕ್ತಿಯನ್ನು ಅದು ತೋರಿಸುತ್ತೆ. ಆ ಶಕ್ತಿಯನ್ನು ಇವತ್ತು ರಾಂಟ್ಜನ್ ಅಂತಕ್ಕಂಥ ವಿಜ್ಞಾನಿ ಇಪ್ಪತ್ತನೇ ಶತಮಾನದ ಪ್ರಾರಂಭದಲ್ಲಿ ಅದನ್ನು ಮನುಷ್ಯನ ಮೂಳೆಗಳು ಏನಾದರೂ ಮುರಿದಿದ್ರೆ ಅದನ್ನು ದಾಖಲಿಸೋದಕ್ಕೆ ಅವನು ತನ್ನ ಮೊಟ್ಟ ಮೊದಲ ಎಕ್ಸ್ರೇಗಳನ್ನು ಬಳಸ್ದ. ಅದು ಬಹಳ ಪ್ರಖ್ಯಾತವಾಯಿತು. ಇವತ್ತಿಗೂ ಕೂಡ ನಾವು ಎಕ್ಸ್ರೇಗಳನ್ನು ಮನುಷ್ಯನಿಗೇನಾದರೂ ಅಪಘಾತ ಆದಾಗ, ದೇಹದಲ್ಲಿ ಮೂಳೆಗಳು ಮುರಿದಾಗ ಅಥವಾ ದೇಹದಲ್ಲಿ ಏನಾದರೂ ವ್ಯತ್ಯಾಸ ಕಂಡು ಬಂದಾಗ ಎಕ್ಸ್ರೇ ಕಿರಣಗಳನ್ನು ಹಾಯಿಸಿ ನಾವು ದಾಖಲೆಗಳನ್ನು, ಫೋಟೋವನ್ನು ತೆಗೆದು ಏನಾಗಿದೆ ಅನ್ನೋದನ್ನು ವೈದ್ಯರು ಅಧ್ಯಯನ ಮಾಡ್ತಾರೆ. ಇದು ಎಕ್ಸ್ರೇ ಆಯಿತು. ಅದೇ ರೀತಿ ಸಾಕಷ್ಟು ಶಕ್ತಿಯ ಸಂಚಯ ಆದಾಗ ಆಗ್ತಾ ಬಂದಾಗ ಈ ಈ ಶಕ್ತಿಯನ್ನು ಹೇಗೆ ಅಧ್ಯಯನ ಮಾಡಬೇಕು, ಇದನ್ನು ಹೇಗೆ ಇವು ಸೃಷ್ಟಿಯಾಗುತ್ತೆ ಶಕ್ತಿ ಅನ್ನೋದನ್ನು ವಿಜ್ಞಾನಿಗಳು, ಹಲವಾರು ವಿಜ್ಞಾನಿಗಳು, ಒಬ್ಬ ವಿಜ್ಞಾನಿ ಅಲ್ಲ, ವಿಜ್ಞಾನ ಅನ್ನೋದೇ ಹಾಗೆ. ವಿಜ್ಞಾನ ಅನ್ನೋದು ಯಾವಾಗಲೂ ಒಬ್ಬ ವ್ಯಕ್ತಿಯ ಕಾಣಿಕೆ ಅಂತ ನಾವು ಸ್ವೀಕರಿಸಬಾರ್ದು. ಯಾಕೆ ಅಂತಂದರೆ ಹಾಗೆ ಒಬ್ಬ ವ್ಯಕ್ತಿನೇ ಪ್ರತಿಯೊಂದನ್ನು ಕಂಡುಹಿಡಿದು ಕೊಡ್ಲಿಕ್ಕಾಗಲ್ಲ. ಒಬ್ಬ ವ್ಯಕ್ತಿ ವಿದ್ಯುತ್ ಶಕ್ತಿಯನ್ನು ಮೈಕೆಲ್ ಫ್ಯಾರಡೆ ಕಂಡುಹಿಡಿದ್ರೆ, ಕಾಂತತೆಯನ್ನು ಮತ್ತೊಬ್ಬ ವ್ಯಕ್ತಿ, ಎಲೆಕ್ ಮ್ಯಾಗ್ನೆಟನ್ನು ಮತ್ತೊಬ್ಬ ವ್ಯಕ್ತಿ ಕಂಡುಹಿಡಿತಾನೆ. ಮ್ಯಾಕ್ಸ್ವೆಲ್ ಅಂತಕ್ಕಂಥ ವಿಜ್ಞಾನಿ ಬಂದು ಎಲೆಕ್ಟ್ರಿಸಿಟಿ ಮತ್ತು ಮ್ಯಾಗ್ನೆಟಿಸಮ್ ಎರಡು ಜೊತೆಯಾಗಿದ್ದರಿಂದನೇ ನಮಗೆ ಇವತ್ತು ಶಕ್ತಿ ಒಂದು ಕಡೆಯಿಂದ ಒಂದು ಕಡೆಗೆ ಹರಿತಾ ಇದೆ ಅನ್ನೋದನ್ನು ತೋರಿಸ್ಕೊಡ್ತಾನೆ. ಮತ್ತೊಬ್ಬ ಥಾಮಸ್ ಯಂಗ್ ಯಂಗ್ ಅಂತಕ್ಕಂಥ ವಿಜ್ಞಾನಿ ಬಂದು ಆ ಶಕ್ತಿಯ ಕಣಗಳಲ್ಲಿ ಅಲೆಗಳು ಇದೆ ಅಂತ ಹೇಳ್ತಾನೆ. ಹೀಗೆ ವೈವಿಧ್ಯಮಯವಾದಂಥ ವಿಜ್ಞಾನಿಗಳ ಒಬ್ಬರಿಗೊಬ್ಬರು ಕೊಡುಕೊಳ್ಳುವಿಕೆಯ ಮೂಲಕ ಜಗತ್ತಿನ ಜ್ಞಾನ ವಿಸ್ತರಿಸ್ತಾ ಬಂದಿದೆ. ಈ ವಿಜ್ಞಾನ ಅಂತಕ್ಕಂಥದ್ದು ಜಗತ್ತಿನ ಎಲ್ಲ ಪ್ರತಿಭೆಗಳ ಕೊಡುಗೆ ಮತ್ತು ಮನುಕುಲದ ಅಭ್ಯುದಯಕ್ಕಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಸಾಧನ ಅಂತೇಳಿ ನಾವು ಪರಿಭಾವಿಸಬೇಕಾಗತ್ತೆ. ಈ ಒಂದು ಶಕ್ತಿಯ ಸಂಚಯಕ್ಕೆ ಮೂಲಭೂತವಾದ ಕಾಣಿಕೆ ಕೊಟ್ಟಂತಹ ವಿಜ್ಞಾನಿ ಮ್ಯಾಕ್ಸ್ ಪ್ಲಾಂಕ್ ಅಂತ ನಾನು ಕಳೆದ ಸಂಚಿಕೆಯ ಕೊನೆಯಲ್ಲಿ ಅವನ ಹೆಸರು ಪ್ರಸ್ತಾಪ ಮಾಡಿದ್ದೆ. ಮ್ಯಾಕ್ಸ್ ಪ್ಲಾಂಕು ಎಲ್ಲ ಸಂಶಯಗಳಿಗೂ ಒಂದು ಪುಲಿ ಸ್ಟಾಪನ್ನು ಇಡ್ತಾನೆ. ಪುಲಿ ಸ್ಟಾಪ್ ಅಂದರೆ ಆ ಕಾಲಕ್ಕೆ ಆ ಗೊಂದಲವನ್ನು ನಿವಾರಣೆ ಮಾಡ್ದಂಗೆ. ಏನು ಹೇಳ್ತಾನೆ ಅವನು ಅಂದರೆ, ಬೆಳಕು ಅಥವಾ ಶಕ್ತಿ ಒಂದು ಕಣವಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಪ್ರಸರಿಸುತ್ತೆ. ಆ ಪ್ರಸರಿಸುವಾಗ ಅದರ ಕಣದಲ್ಲಿ ಅಲೆಗಳ ರೂಪದಲ್ಲೂ ಇರುತ್ತೆ. ಅಲೆ ಮತ್ತು ವಿದ್ಯುತ್ ಕಾಂತೀಯ ಅಲೆ ಅಂದಾಗ ಒಂದು ಅಲೆಗಳ ರೂಪದಲ್ಲಿ ಅದು ತನ್ನನ್ನೇ ತಾನು ಮುಂದೂಡುವಂತ, ಅಂದರೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಚಲಿಸ್ತಕ್ಕಂಥ ಶಕ್ತಿಯನ್ನ ಅದು ಹೊಂದಿದೆ. ಹಾಗಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಅದು ತಾನಾಗಿ ತಾನು ಚಲಿಸ್ತಾ ಹೋಗುತ್ತೆ ಅಂತ. ಅಂದರೆ ಅಲೆಗಳು, ಕಣ ಅಲೆಗಳ ರೂಪದಲ್ಲಿರುವ ಕಣ ಅಂತ ನಾವು ಹೇಳ್ಬೋದು. ಒಳಗಡೆ ಕಣದ ಒಳಗಡೆ ಅಲೆ ಇರುತ್ತೆ. ಆ ಶಕ್ತಿ, ಆ ಕಣಕ್ಕೆ ಎಷ್ಟು ಶಕ್ತಿ ಇದೆ ಅನ್ನೋದನ್ನ ಯಾವುದು ನಿರ್ಧರಿಸುತ್ತೆ ಅಂದ್ರೆ, ಅಲೆಗಳು ಯಾವ ರೀತಿ ಇದೆಯೋ ಅದ್ರ ಮೇಲೆ ಕಣದ ಶಕ್ತಿ ನಿರ್ಧಾರ ಆಗುತ್ತೆ. ಅಲೆಗಳು ಕಡಿಮೆ ಪ್ರಮಾಣದಲ್ಲಿ, ಅಂದ್ರೆ ಅಲೆಗಳು ಕಡಿಮೆ ಪ್ರಮಾಣದಲ್ಲಿದ್ದರೆ, ನಾನು ಸರಳವಾಗಿ ಹೇಳಬೇಕು ಅಂದ್ರೆ, ಈಗ ಉದಾಹರಣೆಗೆ ನೀವು ಒಂದು ಬಾವಿಯಲ್ಲಿ ಕಲ್ಲನ್ನು ಎಸ್ತರೆ ಅಲೆಗಳು ಏಳುತ್ತೆ. ಸಣ್ಣ ಕಲ್ಲನ್ನು ಎಸ್ತರೆ ಸಣ್ಣ ಅಲೆಗಳು ಏಳುತ್ತೆ. ದೊಡ್ಡ ಕಲ್ಲನ್ನು ಎಸ್ತರೆ ಜೋರಾಗಿ ಅಲೆಗಳು ಏಳುತ್ತೆ. ಅಂದ್ರೆ ಆ ಅಲೆಗಳ ಎತ್ತರ ಮತ್ತು ತಗ್ಗು, ಎತ್ತರ ಏನಿರುತ್ತೆ ಅಲೆಗಳದು ಅದರ ಮೇಲೆ ಶಕ್ತಿ, ಆ ಒಂದು ಕಣದ ಶಕ್ತಿ ನಿರ್ಧರಿತವಾಗುತ್ತೆ. ಅದನ್ನು ನಾವು ಫ್ರೀಕ್ವೆನ್ಸಿ ಅಂತ ಕರಿತೀವಿ. ಈ ದೊಡ್ಡ ಅಲೆಗಳ ಕಣಗಳೇನಿದೆ ಅದು ಹೆಚ್ಚಿನ ಶಕ್ತಿ ಹೊಂದಿರುತ್ತೆ, ಸಣ್ಣ ಅಲೆಗಳ ಕಣಗಳು ಕಡಿಮೆ ಶಕ್ತಿ ಹೊಂದಿರುತ್ತೆ. ಎಲ್ಲ ವಿದ್ಯಮಾನಗಳಲ್ಲೂ ಇದನ್ನು ನಾವು ಪ್ರಯೋಗಕ್ಕೊಳಪಡಿಸ್ಬೋದು. ಉದಾಹರಣೆಗೆ ನೀವು ಕೈಯಲ್ಲಿ ಒಂದು ಕಬ್ಬಿಣದ ರಾಡನ್ನು ಹಿಡ್ಕೊಂಡು ಒಂದು ಬೆಂಕಿಗೆ ನೀವು ತಾಕ್ಸಿದ್ರೆ ಅದರ ತುದಿಯನ್ನು ತಕ್ಷಣಕ್ಕೆ ನಿಮ್ಮ ಕೈ ಸುಡೋದಿಲ್ಲ, ಆ ಕಬ್ಬಿಣದ ತುದಿ ಕಾಯುತ್ತೆ, ಅದು ಕೆಂಪಗಾಗುತ್ತೆ. ನಿಧಾನಕ್ಕೆ ನಿಮಗೆ ಆ ಕಬ್ಬಿಣದ ಸಲಾಕೆಯಿಂದ ನಿಧಾನಕ್ಕೆ ನಿಮ್ಮ ಕೈವರೆಗೂ ಶಾಖ ಹರಿಯುತ್ತೆ. ಇದೇನು ತೋರಿಸುತ್ತೆ ಅಂದರೆ, ಆ ಶಕ್ತಿಯ ಕಣ ಏನಿದೆ, ಶಾಖದ ಶಕ್ತಿ, ಶಾಖ ಕೂಡ ಒಂದು ಶಕ್ತಿನೇ, ಶಾಖದ ಶಕ್ತಿ ಏನಿದೆ ಅದು ನಿಧಾನಕ್ಕೆ ಕಣದಿಂದ ಕಣಕ್ಕೆ ನಿಧಾನಕ್ಕೆ ಹರಿದು ನಿಮ್ಮ ಕೈಯನ್ನು ತಲುಪುತ್ತೆ. ಹೀಗೆ ಪ್ರಕೃತಿಯಲ್ಲಿ ಶಕ್ತಿಯ ಕಣಗಳು ಒಂದು ಕಡೆಯಿಂದ ಒಂದು ಕಡೆಗೆ ಹರಿತವೆ. ಇವನ್ನ ನಾವು ಕ್ವಾಂಟಮ್ ಅಂತ ಕರಿತೀವಿ. ಕ್ವಾಂಟಮ್ ಅಂತ ಇದನ್ನ ಶಕ್ತಿಯ ಒಂದು ಕಣಕ್ಕೆ ನಾವು ಕ್ವಾಂಟಮ್ ಅಂತ ಕರಿತೀವಿ. ಆನಂತರ ಎಲ್ಲ ವಿಭಾಗಗಳಲ್ಲೂ ಯಾವುದೇ ಸಂದರ್ಭ ಶಕ್ತಿ ಬೆಳಕಾಗಿರ್ಬೋದು, ಶಾಖ ಆಗಿರ್ಬೋದು, ಶಬ್ದ ಆಗಿರ್ಬೋದು, ಬೇರೆ ಯಾವುದೇ ರೂಪದ ವಸ್ತುಗಳನ್ನು ನೀವು ಶಕ್ತಿಯನ್ನು ತಗೊಳ್ಳಿ, ಎಲ್ಲ ಶಕ್ತಿಗಳು ಈ ಕ್ವಾಂಟಮ್ ಥಿಯರಿಯ ಮೇಲೆ ನಿರ್ಧರಿತವಾಗಿ ಇದನ್ನ ಮ್ಯಾಕ್ಸ್ ಪ್ಲಾಂಕ್ ಸಾದರಪಡಿಸಿದ ಮೇಲೆ ಕ್ವಾಂಟಮ್ ಫಿಸಿಕ್ಸ್ ಅಂತಕ್ಕಂಥ, ಕ್ವಾಂಟಮ್ ಭೌತ ವಿಜ್ಞಾನ ಅಂತಕ್ಕಂಥ ಒಂದು ದೊಡ್ಡ ಶಾಖೆಯ ನಿರ್ಮಾಣ ಆಯಿತು. ಅದರ ಬಗ್ಗೆ ಕ್ವಾಂಟಮ್ ಚಲನಶಾಸ್ತ್ರ ಅಂತ ಕೂಡ ಒಂದು ಅಧ್ಯಯನ ಬಂತು. ಕ್ವಾಂಟಮ್ ಹೇಗೆ ಚಲಿಸುತ್ತೆ, ಅದು ಚಲಿಸಲಿಕ್ಕೆ ನಿಯಮಗಳೇನು, ಅದು ಹೇಗೆ ಶಕ್ತಿಯ ರೂಪವನ್ನು ಪಡ್ಕೊಂಡು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ತಲುಪುತ್ತೆ ಅನ್ನೋದನ್ನು ಕ್ವಾಂಟಮ್ ಸಿದ್ಧಾಂತದ ಮೂಲಕ ನಿರೂಪಿಸ್ತಾ ಬಂದರು. ಇದಾದ ನಂತರ ಈ ಒಂದು ಎಲ್ಲ ಮಾಹಿತಿಗಳ ಒಟ್ಟಾರೆ ಸ್ವರೂಪವೇ ನಮ್ಮಲ್ಲಿ ವಿಜ್ಞಾನ ಕ್ರಾಂತಿ ಆಗಲಿಕ್ಕೆ ಸಾಧ್ಯತೆ ಆಯಿತು. ಈ ವಿಜ್ಞಾನ ಕ್ರಾಂತಿಯ ಪ್ರತಿರೂಪವೇ ಡಿಜಿಟಲ್ ತಂತ್ರಜ್ಞಾನ ಇಪ್ಪತ್ತನೇ ಶತಮಾನದಲ್ಲಿ ತುಂಬ ಅದ್ಭುತ ಸ್ವರೂಪವನ್ನು ಪಡ್ಕೊಂಡು ಇವತ್ತು ದೊಡ್ಡ ಮಟ್ಟದ ಒಂದು ಸಾಧನೆಯನ್ನು ಮಾಡ್ತಾ ಇದೆ. ಇವತ್ತು ನಿಮಗೆ ಆಶ್ಚರ್ಯ ಆಗ್ಬೋದು, ಒಂದು ಸಣ್ಣ ಮೊದಲಿಗೆ ಕಂಪ್ಯೂಟರ್ ಬಂದಾಗ ಮೇನಿಯಾಕ್ ಅಂತ ಅದರ ಹೆಸರು, ಅದು ದೊಡ್ಡ ಒಂದು ಅರವತ್ತು ನಲವತ್ತು ಅಡಿ ಅಗಲ ವಿಸ್ತೀರ್ಣದ ಒಂದು ಕಟ್ಟಡದಲ್ಲಿ ಒಂದು ದೊಡ್ಡ ಯಂತ್ರವಾಗಿತ್ತದು. ಅದನ್ನು ಬಿಸಿ ಆದರೆ ಅದನ್ನು ತಣ್ಣಗೆ ಮಾಡಲಿಕ್ಕೆ ಗ್ಯಾಲನ್ ಗ್ಯಾಲನ್ ನೀರನ್ನು ಅದ್ರ ಮೇಲೆ ಹಾರಿಸ್ ಅದ್ರ ಪಕ್ಕದಲ್ಲಿ ಹಾಯಿಸಬೇಕಾಗಿತ್ತು ತಂಪುಗೊಳಿಸ್ಲಿಕ್ಕೆ. ಆದರೆ ಅದು ಕೇವಲ ಹತ್ತು ಸಾವಿರ ಲೆಕ್ಕಾಚಾರಗಳನ್ನು ಮಾತ್ರ ಮಾಡ್ತಾ ಇತ್ತು ಆ ಕಂಪ್ಯೂಟರ್.
ಗೆಳೆಯರೆ, ಆಶ್ಚರ್ಯ ಆಗ್ಬೋದು ನಿಮಗೆ, ಇವತ್ತಿನ ಸೂಪರ್ ಕಂಪ್ಯೂಟರ್ ಏನು ಬಂದಿದೆ ಅದು ಅದಕ್ಕೂ ಆ ಮೇನಿಯಾಕ್ ಕಂಪ್ಯೂಟರ್ಗೂ ಹೋಲಿಕೆ ಮಾಡುವ ರೀತಿಯೇ ಇಲ್ಲ. ಯಾಕೆ ಅಂತಂದರೆ ಇವತ್ತಿನ ಕಂಪ್ಯೂಟರ್ಗಳು ಎಂಥ ಒಂದು ಸಾಧನೆಯನ್ನು ಮಾಡ್ತಾ ಇದ್ದಾವೆ ಅಂತಂದರೆ, ಸೂಪರ್ ಕಂಪ್ಯೂಟರ್ಗಳು ಮೇನಿಯಾಕ್ ಕಂಪ್ಯೂಟರ್ ಏನು ಮಾಡ್ತಾ ಇತ್ತು ಅದರ ಹತ್ತು ಲಕ್ಷ ಪಟ್ಟು ಕ್ಯಾಲ್ಕುಲೇಷನ್ಗಳನ್ನು ಮಾಡುವಷ್ಟು ಶಕ್ತಿಯನ್ನು ಇವತ್ತಿನ ಕಂಪ್ಯೂಟರ್ಗಳು ಪಡ್ಕೊಂಡಿದೆ. ನಿಮ್ಮ ಮೊಬೈಲೇ ಒಂದು ಕಂಪ್ಯೂಟರ್ ಆಗಿದೆ ಇವತ್ತು. ಇದಕ್ಕೆಲ್ಲ ಕಾರಣ ಏನು ಅಂದರೆ ಮೈಕ್ರೋಚಿಪ್ಗಳು. ಮೈಕ್ರೋಚಿಪ್ಗಳು ಅಂತ ನಾವು ಕರಿತೀವಿ. ಮೈಕ್ರೋಚಿಪ್ಗಳು ಅನ್ನೋದಕ್ಕೆ ನಾನು ಸರಳವಾದ ವಿವರಣೆ ಕೊಡಬೇಕು ಅಂದರೆ, ಒಂದು ಸಣ್ಣ ಒಂದು ವಿಜ್ಞಾನದ ವಸ್ತು ಅದು. ಆ ಸಣ್ಣ ಅತಿ ಸೂಕ್ಷ್ಮ ವಸ್ತು ಹೇಗೆ ಅದು ತನ್ನ ಕೆಲಸವನ್ನು ಮಾಡುತ್ತೆ ಮತ್ತು ಈ ಮೈಕ್ರೋಚಿಪ್ ಅಂತಕ್ಕಂಥ ಜಗತ್ತು ಹೇಗೆ ನಿರ್ಮಾಣ ಆಯಿತು, ಇದಕ್ಕೆ ಕಾರಣವಾದ ವಿಜ್ಞಾನಿಗಳು ಯಾರು ಅನ್ನೋದನ್ನು ನಾನು ಮುಂದಿನ ಸಂಚಿಕೆಯಲ್ಲಿ ನಿಮಗೆ ಅದರ ತುಂಬ ಕುತೂಹಲಕರವಾದಂಥ ವಿಷಯ ಅದನ್ನು ನಾನು ತಿಳಿಸ್ಕೊಡ್ತೀನಿ. ನೀವೆಲ್ಲ ಅಲ್ಲಿವರೆಗೂ ಕಾಯ್ತಾರಿ. ನಿಮಗೆ ಬಿಸಿ ಸುದ್ದಿ ಡಾಟ್ ಕಾಮ್ನ ಪರವಾಗಿ ವಂದನೆಗಳು.